ಅತ್ಯಂತ ಕ್ವಾಲಿಟಿ ವರ್ಕ್.
ಮಾನ್ಯರೇ, ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಸುಕ್ಷೇತ್ರ ಸೊನ್ನ ಗ್ರಾಮದ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ ಸೊನ್ನ ಶಾಲೆಯಲ್ಲಿ ರಾಷ್ಟ್ರನಾಯಕರ, ದಾರ್ಶನಿಕರ, ಮಹಾತ್ಮರ ಭಾವಚಿತ್ರಗಳನ್ನು ಜೊತೆಗೆ ಅವರ ಕಿರು ಪರಿಚಯವನ್ನು ಮಾಡುವಂಥ ಒಂದು ವಿಚಾರ SDMCಯ ಸನ್ಮಾನ್ಯ ಅಧ್ಯಕ್ಷರಾಗಿರುವಂಥ ರುದ್ರಪ್ಪನ ಅರಳಿಯವರು ಹಾಗೂ ಎಲ್ಲ ಪದಾಧಿಕಾರಿಗಳು ಚಿಂತಿಸಿದ ಅನ್ವಯ ಪಾಲಕರ ಸಭೆಯಲ್ಲಿ ಈ ವಿಷಯವನ್ನು SDMCಯವರ ಸದ್ವಿಚಾರವನ್ನು ಹಂಚಿಕೊಂಡಾಗ ಎಲ್ಲ ಪಾಲಕರು ತಮ್ಮ ತಮ್ಮ ತನು ಮನ ಧನದ ಸೇವೆಯನ್ನು ನೀಡಿ ಚಿತ್ರಕಾರರನ್ನು ನಾವು ಅರಸುತ್ತಾ ಅರಸ್ತಾ ಇದ್ದಾಗ ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರಪ್ಪಂಗಳವರ ಭಾವಚಿತ್ರವನ್ನು ತೆಗೆಸಿರುವಂಥ ಶ್ರೀ ಸ್ನೇಹಿತರಾಗಿರುವಂಥ ಸಚಿನ್ ಚೌಹಾಣ್ ಅವರು, ಕಾಜು ಶಿಂದೆಯವರು ನಮ್ಮ ಗಮನಕ್ಕೆ ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ ನಮಗೆ ಸಿಕ್ಕಾಗ ಅವರನ್ನು ನಾವು ಸಂಪರ್ಕಿಸಿದಾಗ ಅತ್ಯಂತ ಗೌರವದಿಂದ, ಅತ್ಯಂತ ಸಂತಸದಿಂದ, ಸರ್ ನಾವು ಶಾಲೆ ಕೆಲಸ ಇತ್ತಂದರೆ ನಾವು ಯಾವುದೇ ಫಲವನ್ನು ಬಯಸದೆ ಬಂದು ಕಾರ್ಯವನ್ನು ಮಾಡ್ತೀವಿ ಅಂತೇಳಿ ಇಲ್ಲಿವರೆಗೆ ಬಂದು ಸರಿಸುಮಾರು 8ರಿಂದ 10, 15 ದಿನಗಳ ಕಾಲ ಇಲ್ಲೇ ಸಹವಸತಿ ಇದ್ದು ಎಲ್ಲ ಸರಿಸುಮಾರು 30 ಜನ ವಿಜ್ಞಾನಿಗಳ, ದಾರ್ಶನಿಕರ, ರಾಜಕೀಯ ಸ್ವತಂತ್ರ ಹೋರಾಟಗಾರರ, ತತ್ವಜ್ಞಾನಿಗಳ ಭಾವಚಿತ್ರವನ್ನು ಜೊತೆಗೆ ಕರ್ನಾಟಕ ರಾಜ್ಯದ, ಭಾರತದ ನಕ್ಷೆ, ವಿಶ್ವ ಪ್ರಪಂಚದ ನಕ್ಷೆಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ, ನೀಟಾಗಿ, ಅತ್ಯಂತ ಕ್ವಾಲಿಟಿ ವರ್ಕ್. ನಿಜವಾಗಿಯೂ ಹೇಳಬೇಕಂದ್ರೆ ನಾವು ಕೊಟ್ಟಿರುವಂಥ ಹಣಕ್ಕಿಂತಲೂ ಹೆಚ್ಚಿನ ಬೆಲೆ ಬಾಳುವಂಥ ಅಮೂಲ್ಯವಾಗಿರುವಂಥ ಚಿತ್ರಗಳನ್ನು ನಮಗೆ ಇವರು ಇಲ್ಲಿ ತೆಗೆದುಕೊಟ್ಟು ಭಾಳ ಶ್ಲಾಘನೀಯ ಕಾರ್ಯವನ್ನು ಸಚಿನ್ ಅವರು ಮತ್ತು ಕಾಜು ಅವರು ಇಲ್ಲಿ ನಮಗೆ ಪಡಿಸಿ ನೀಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಅವರು ಹಣವನ್ನು ಕೇವಲ ತಮ್ಮ ಗೌರವಧನವಾಗಿ ಸ್ವೀಕರಿಸುತ್ತಾರೆ ಹೊರತಾಗಿ ಇಂತಿಷ್ಟೇ ಬೇಕು ಅಂತೇಳಿ ಕಿಂಚಿತ್ತು ಬೇಡಿಕೆಯನ್ನು ಸಲ್ಲಿಸದೆ ಕೊಟ್ಟಿರುವಂಥ ಗೌರವಧನವನ್ನು ಅವರು ಅಷ್ಟೇ ಸಹೃದಯದಿಂದ ಸ್ವೀಕರಿಸಿಕೊಂಡು ಶಾಲೆಗೆ ಅತ್ಯಂತ ಅಚ್ಚುಕಟ್ಟವಾಗಿರುವಂಥ ಚಿತ್ರಗಳನ್ನು ನಿರ್ಮಿಸಿಕೊಟ್ಟು ನಮ್ಮೆಲ್ಲರಿಗೂ ಅತ್ಯಂತ ಪ್ರಸನ್ನತೆಯನ್ನು ಗೊಳಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಎಲ್ಲ SDMCಯವರ ಪರವಾಗಿ, ಗ್ರಾಮಸ್ಥರ ಪರವಾಗಿ, ನಮ್ಮೆಲ್ಲ